ಉತ್ತರ ಪ್ರದೇಶದ ಬಸ್ತಿ ಜಿಲ್ಲೆಯ ಪೈಕೋಲಿಯಾ ಥಾಣಾ ವ್ಯಾಪ್ತಿಯ ಪಿರೈಲಾ ಗ್ರಾಮದಲ್ಲಿ ನವೆಂಬರ್ ಹದಿನೇಳು, ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತಿದ್ದ ಮದುವೆ ಸಮಾರಂಭದಲ್ಲಿ ಭಾರೀ ನಾಟಕ ಎದ್ದಿದೆ. ವಿನಯ್ ಆನಂದ್ ಶರ್ಮಾ ಎಂಬ ಯುವಕ ಮದುವೆ ಮಂಟಪದಲ್ಲಿ ಸ್ಟೇಜ್ನಲ್ಲಿ ಕುಳಿತಿದ್ದಾಗ ಅಲ್ಲಿಗೆ ಅವನ ಮೊದಲ ಪತ್ನಿ ರೇಷ್ಮಾ ತನ್ನ ಕುಟುಂಬ ಸದಸ್ಯರೊಂದಿಗೆ ನುಗ್ಗಿ ಬಂದು ಮದುವೆಯನ್ನ ಸ್ಥಗಿತಗೊಳಿಸಿದ್ದಾಳೆ. ರೇಷ್ಮಾ ಸ್ಟೇಜ್ಗೆ ಹತ್ತಿ ಎಲ್ಲರ ಮುಂದೆ ತನ್ನ ಮೊಬೈಲ್ನಲ್ಲಿ ವಿನಯ್ನೊಂದಿಗೆ ತಾನು ಮಾಡಿಕೊಂಡಿರುವ ಮದುವೆ ಫೋಟೋಗಳು ತೋರಿಸಿ, ಇದು ನನ್ನ ಗಂಡ, ನಾವು ಈಗಾಗಲೇ ಮದುವೆಯಾಗಿದ್ದೇವೆ, ಡಿವೋರ್ಸ್ ತೆಗೆದುಕೊಳ್ಳದೆ ಇನ್ನೊಬ್ಬಳನ್ನ ಮದುವೆಯಾಗುತ್ತಿದ್ದಾನೆ ಎಂದು ಕೂಗಾಡಿದ್ದಾಳೆ. ಅವಳು ಮದುವೆ ನೋಂದಣಿ ಪ್ರಮಾಣ ಪತ್ರ ಮತ್ತು ಹಳೆಯ ಮದುವೆ ಫೋಟೋಗಳನ್ನು ಪುರಾವೆಯಾಗಿ ತೋರಿಸಿದ್ದಾಳೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿನಯ್ ಮತ್ತು ರೇಷ್ಮಾ ನಡುವೆ ಕೋರ್ಟ್ ಮ್ಯಾರೇಜ್ ನಡೆದಿತ್ತು. ನಂತರ ಧಾರ್ಮಿಕ ವಿಧಿಯಂತೆಯೇ ಮದುವೆ ನಡೆಸಲಾಗಿತ್ತು. ವಿದೇಶದಲ್ಲಿ ಕೆಲಸ ಮಾಡುತ್ತಿದ್ದ ವಿನಯ್ ಇತ್ತೀಚೆಗೆ ಊರಿಗೆ ಬಂದು ಕುಟುಂಬದೊಂದಿಗೆ ಎರಡನೇ ಮದುವೆ ನಿಗದಿಪಡಿಸಿದ್ದ. ರೇಷ್ಮಾಗೆ ಈ ವಿಷಯ ತಿಳಿದು ಅವಳು ಪೊಲೀಸರ ಸಹಾಯ ಪಡೆದು ಮದುವೆ ಸ್ಥಳಕ್ಕೆ ಧಾವಿಸಿ ಬಂದಿದ್ದಾಳೆ.